ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಸಿಂಪಲ್ ಆಗಿರೋ ಡಿಸೈನನ್ನು ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ easy ಇದೆ, ಬೇಗ ಹಾಕ್ಬೋದು ಇದು. ಇದನ್ನು ತುಂಬಾ easy ಇದೆ. ಫಸ್ಟಿಗೆ ನಾನು ಎರಡು ಸರಿ ಲಾಕ್ ಮಾಡ್ಕೊಳ್ತೀನಿ. ಯಾವಾಗಲೂ ಎರಡು ಸರಿ ಲಾಕ್ ಮಾಡ್ಕೊಳ್ಳಿ ನೀವು. ಎರಡು ಸರಿ ಲಾಕ್ ಆದಮೇಲೆ ನಾಲ್ಕು ಸರಿ ಚೈನ್ ತೊಗೊಳ್ತೀನಿ. ನಾಲ್ಕು ಸರಿ ಚೈನ್ ತೊಗೊಂಡಾದಮೇಲೆ ನೋಡಿ ಅದೆಲ್ಲಿ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡ್ಕೊಂಡಾದಮೇಲೆ ಎರಡು ಸರಿ ಚೈನ್ ತೊಗೊಳ್ಳಿ. ಎರಡು ಸರಿ ಚೈನ್ ತೊಗೊಂಡು ಈ ನಾಲ್ಕು ಚೈನ್ ಹಾಕಿದ್ವಲ್ಲ, ನಾಲ್ಕು ಸರಿ ಚೈನ್ ತೊಗೊಂಡು ಲಾಕ್ ಮಾಡಿದ್ವಲ್ಲ ನೋಡಿ, ಈ ಇಲ್ಲಿ ಡಬಲ್ ಕ್ರೋಶನ ನಾವು ಹಾಕ್ಕೊಳ್ಬೇಕು. ಡಬಲ್ ಕ್ರೋಶ ಹಾಕಿ ಮತ್ತೆ ಎರಡು ಸರಿ ಚೈನ್ ತೊಗೊಳ್ಳಿ. ಎರಡು ಸರಿ ಚೈನ್ ತೊಗೊಂಡು ನೋಡಿ ಡಬಲ್ ಕ್ರೋಶ ಹಾಕಿದ್ವಲ್ಲ, ಹಿಂದ್ಗಡೆ ಇಲ್ಲಿ ಗ್ಯಾಪ್ ನಡುವೆ ಕಾಣಿಸುತ್ತೆ ನೋಡಿ, ಇಲ್ಲಿ ನಾವು ಸಿಂಗಲ್ ಕ್ರೋಶನ ಹಾಕ್ಕೊಳ್ಬೇಕು. ಒಂದು ಆರ್ಚ್ ಆಗುತ್ತೆ ಅದು ಆ ಥರ ಹಾಕಿದರೆ. ಮತ್ತು ಇನ್ನೊಂದು ಸರಿ ಡಬಲ್ ಕ್ರೋಶನ ಡಬಲ್ ಕ್ರೋಶ ಹಾಕಿ ಡಬಲ್ ಕ್ರೋಶ ಹಾಕಿ ಎರಡು ಸಲ ಚೈನ್ ತೊಗೊಂಡು ಮತ್ತೆ ಇಲ್ಲಿ ಸಿಂಗಲ್ ಕ್ರೋಶನ ಹಾಕ್ಕೊಳ್ಬೇಕು. ಸಿಂಗಲ್ ಕ್ರೋಶ ಹಾಕಿ ಮತ್ತೆ ಡಬಲ್ ಕ್ರೋಶ ಡಬಲ್ ಕ್ರೋಶ ಹಾಕಿ ಡಬಲ್ ಕ್ರೋಶ ಹಾಕಿ ಎರಡು ಸಲ ಚೈನ್ ತೊಗೊಂಡು ಅದರ ಹಿಂದ್ಗಡೆನೆ ನಾವು ಸಿಂಗಲ್ ಕ್ರೋಶನ ಹಾಕಬೇಕು. ಈ ಥರ ನಾಲ್ಕು ಸರಿ ಮಾಡ್ಕೊಳ್ಳಿ. ಇದು ಸಿಂಪಲ್ ಆಗಿರುತ್ತಲ್ಲ ಡಿಸೈನು, ಸಿಂಪಲ್ಲಾಗಿ ಯಾರಾದರೂ ಕೇಳಿದರೆ ಈ ಥರ ಹಾಕಿ ಹಾಕ್ಕೊಡಿ, ಚೆನ್ನಾಗಿರುತ್ತೆ. ನೋಡಿ ಈ ಥರ ಅದೆಲ್ಲಿ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ.
ಲಾಕ್ ಆದ ನೋಡಿ, ಲಾಕ್ ಆದಮೇಲೆ ಈ ಥರ ಕಾಣಿಸುತ್ತೆ. ಈಗ ನಾಲ್ಕು ಸರಿ ಚೈನ್ ತೊಗೊಳ್ಳಿ. ನಾಲ್ಕು ಸರಿ ಚೈನ್ ತೊಗೊಂಡು ಅದೆಲ್ಲಿ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ನಾ ಚ ಲಾಕ್ ಆದಮೇಲೆ ಎರಡು ಸರಿ ಚೈನ್ ತೊಗೊಳ್ಳಿ. ಎರಡು ಸರಿ ಚೈನ್ ತೊಗೊಂಡು ನೋಡಿ, ಈ ಹಿಂದ್ಗಡೆನೇ ನಾವು ಡಬಲ್ ಕ್ರೋಶನ ಹಾಕ್ಕೊಳ್ಬೇಕು. ಡಬಲ್ ಕ್ರೋಶ ಹಾಕಿ ಎರಡು ಸರಿ ಚೈನ್ ತೊಗೊಂಡು ನೋಡಿ, ಇಲ್ಲಿ ನಡುವೆ ಇರುತ್ತಲ್ಲ, ಈ ಡಬಲ್ ಕ್ರೋಶ ಹಾಕಿದ ಪಕ್ಕದಲ್ಲೇ ಗ್ಯಾಪ್ ಇರುತ್ತೆ ಸ್ವಲ್ಪ, ಅಲ್ಲಿ ನಾವು ಸಿಂಗಲ್ ಕ್ರೋಶನ ಹಾಕ್ಕೊಳ್ಬೇಕು. ಅದು ಸೂಜಿನನ್ನು ಸ್ವಲ್ಪ ಸಣ್ಣದಿರೋದಕ್ಕೆ ಅದು ಸ್ವಲ್ಪ ದಾರ ಹಿಡ್ಕೊಳ್ತಾ ಇದೆ. ಇವಾಗ ಮತ್ತೆ ಡಬಲ್ ಕ್ರೋಶನ ಹಾಕ್ಕೊಂಡು ಎರಡು ಸರಿ ಚೈನ್ ತೊಗೊಂಡು ನೋಡಿ ಲಾಕ್ ಮಾಡ್ಕೊಳ್ಳಿ. ಮತ್ತು ಡಬಲ್ ಕ್ರೋಶ, ಎರಡು ಸರಿ ಚೈನು, ಹಿಂದ್ಗಡೆ ಸಿಂಗಲ್ ಕ್ರೋಶ, ಈ ಥರ ನಾಲ್ಕು ಸರಿ ಮಾಡ್ಕೊಳ್ಳಿ. ಇದು ಬಿಗಿನರ್ಸು ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿರಿ ನೀವು, ನಿಮಗೆ ಬೇಗ ಹಾಕೋದಕ್ಕೆ ಬರುತ್ತೆ. ಮತ್ತು ನಿಮ್ಮ ಸೀರೆಗೆ ಈ ಥರ ಇದೇ ಥರನೇ ಹಾಕ್ಕೊಳ್ಬೋದು ಫ್ರೆಂಡ್ಸ್, ಬೇಗನೂ ಆಗುತ್ತೆ ಇದು. ಒಂದ್ಸರಿ ಟ್ರೈ ಮಾಡಿ ನೋಡಿ. ಲಾಕ್ ಆದಮೇಲೆ ನೋಡಿ ಈ ಥರ ಕಾಣಿಸುತ್ತೆ. ಇದೇ ಥರ ಮಾಡ್ಕೊಳ್ಳಿ. ನಾಲ್ಕು ಸರಿ ಚೈನ್ ಹಾಕ್ಕೊಂಡು ಆಮೇಲೆ ಎರಡು ಸರಿ ಚೈನು, ಹಿಂದ್ಗಡೆ ಡಬಲ್ ಕ್ರೋಶ ಹಾಕ್ಕೊಂಡು ಇದೇ ಥರನೇ ಮಾಡ್ಕೊಳ್ಳಿ. ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್, ನನಗೆ ಸಪೋರ್ಟ್ ಮಾಡಿ.
ಏನು ನೋಡಿ, ಅದೆಲ್ಲ ಬರುತ್ತೆ ಅಲ್ಲಿಗೆ ಲಾಕ್ ಮಾಡಿಕೊಂಡು ನಾಲ್ಕು ಸರಿ ಚೈನ್ ಹಾಕ್ಕೊಂಡು ಇದು ಕುಚ್ಚು ಕಟ್ಟೋದಕ್ಕೆ ನಾನು ಹಾಕ್ಕೊಂಡಿರೋದು. ಲಾಸ್ಟಿಗೇನು ಎರಡು ಸರಿ ಚೈನ್, ಅದು ಲಾಸ್ಟಿಗೆ ಎರಡು ಸರಿ ಲಾಕ್ ಮಾಡಿ ಎರಡು ಸರಿ ಚೈನ್ ತೊಗೊಂಡು ಈ ಥರ ಮಾಡ್ಕೊಳ್ಳಿ, ಅದು ಬಿಚ್ಚೋದಿಲ್ಲ. ನೋಡಿ, ಈ ಥರ ಕಾಣಿಸುತ್ತೆ. ಸಿಂಪಲ್ ಆಗಿದೆ ಡಿಸೈನು. ಇದಕ್ಕೆ ಕುಚ್ಚು ಕಟ್ಟಿದ ಮೇಲೆ ನೋಡಿ ಈ ಥರ ಕಾಣಿಸುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸಿಂಪಲ್ ಆಗಿದೆ ಈ ಡಿಸೈನ್. ಒಂದ್ಸರಿ ನೀವು ಟ್ರೈ ಮಾಡಿ ನೋಡಿ ಈ ಡಿಸೈನು ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ. ನೋಡಿ, ಈ ಕಡೆ ಲಾಸ್ಟಿಗೆ ಈ ಥರ ಕಟ್ ಮಾಡಿರ್ತಾವಲ್ಲ, ಇದನ್ನು ನೀವು ಗಮ್ ಹಾಕಿ ಬಟ್ಟೆಗೆ ಅಂಟಿಸಿಬಿಡಿ, ಅದು ಏನೂ ಆಗೋದಿಲ್ಲ ಅವಾಗ. ನೋಡಿ ಫ್ರೆಂಡ್ಸ್, ಇದೆ ಹೇಗಿದೆ ಅಂತ ಹೇಳಿ ಮತ್ತು ಬೇರೆ ಡಿಸೈನನ್ನು ತೋರಿಸ್ತೇನಂತೆ. ಬಾಯ್.